ನಗ್ನಗ್ತಾ ಇದ್ದರೆ ಆರೋಗ್ಯ ಚೆನ್ನಾಗಿರುತ್ತಲ್ವಾ? ಮತ್ತು ಇನ್ನೊಂದು, ನನ್ನ ಅಳಿಮಯ್ಯನಿಗೋಸ್ಕರ ಕಾಯ್ತಾ ಇದ್ದೀನಿ. ನನ್ನ
ಫುಲ್ ಕಂಫರ್ಟಬಲ್
ನೋಡಿ
ಇದಾದ್ರೂ ಕಮ್ಮಿ ಐತೆ.
ಓ
ಯಾರೋ ಹೆಣ್ಣು ಕೊಡ್ತೀರಾ? ಮದುವೆ ಆಗ್ತೀನಿ, ಒಬ್ಬಂಟಿ ನಾನು.
ನೋಡಿ, ನಮ್ಮ ಹುಡುಗನ್ಗೆ ಯಾರಾದರೂ ಹೆಣ್ಣು ಕೊಡಿ. ಯಾವ ಮೂವಿ ನೋಡ್ತೀನೋ ಆ ಮೂವಿ ಸೂಪರ್ ಡೂಪರ್. ನೆನ್ನೆ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ ದೇವರ ಮುಖವಾಡಗಳನ್ನ. ಎಷ್ಟು ಚೆನ್ನಾಗಿದೆ ನೋಡಿ ದೇವ್ರ ಮುಖವಾಡ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮಾತ್ರ ಹಬ್ಬ ಎಲ್ಲ ಮುಗೀತು.
ಹಾಂ ಹೌದು, ನಾನು ಆಚೆ ನಿಂತಿರ್ತೀನಿ ಅದಕ್ಕೇನೆ.
ನಮ್ಮ
ಹ್ಞೂ, ಮಗಳು ಹೋಗಿರಲ್ಲ ಆಚೆ.
ತಾಯಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಆಚೆ ಬೇಗ ಬಾ, ನಮ್ಮ ಅಮ್ಮನಿದ್ದಾನೆ ನಾನು.
ಅಪ್ಪ ಜಗನ್ಮಾತೆ, ಏನು ಚಂದ ಕಾಣಿಸ್ತೀಯಮ್ಮ ನನ್ನಮ್ಮ, ದೃಷ್ಟಿ ಆಗುತ್ತೆ. ಹಾಂ, ನನಗೋಸ್ಕರ ವೇಟಿಂಗಾ? ಹ್ಞೂ. ಇವತ್ತು ನಮ್ಮ ಮಗ ನನ್ನ ಇದು ಹೇಳ್ತೀನಿ. ಇನ್ನು ನೋಡಿ, ಇಲ್ಲೊಂದು ಚಿತ್ರ ಇದೆಯಲ್ಲ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ನೋಡಿ. ಮತ್ತೆ ಇದೇನಪ್ಪ ಜಿ ಟಿ Mall ಕರ್ಕೊಂಬರ್ತಾ ಇದ್ದಾರೆ ಅಂತ ಇದ್ದೀರಾ? ನನಗೆ ಹುಷಾರಿಲ್ದೇನೆ ಒಂಟಿಯಾಗೆ ಇದನ್ನಲ್ಲ, ಒಂಥರ ಮಂಪ್, ಒಂಥರ ಬೇಜಾರು ಬೇಜಾರಂಗೆ. ಅದಕ್ಕೆ ಅಮ್ಮ ನೀನು ಈ ಮೂವಿ ನೋಡು, ನೀನು ಹುಷಾರು, ನೀನು ಹುಷಾರು ತಪ್ಪಿದೆಲ್ಲ ಸರಿ ಹೋಗ್ಬಿಡ್ತೀಯ ಅಂತ ಕರ್ಕೊಂಡು ಬಂದಿದ್ದಾನೆ ಇನ್ನೊಂದು ಮೂವಿ ನೋಡೋಕ್ಕೆ. ಹಂಗೆ ಹೋಗ್ತಾ ಇದ್ದಾನೆ, ನಾನು ಹಿಂಗೆ ಹೋಗೋಣ ಅಂತ. ಶಾಪೆಲ್ಲ ಇನ್ನೂ ಕ್ಲೋಸ್ ಆಗಿದೆ. ಈಗ ಟೈಮ್ ಬಂದು ಒಂಬತ್ತುವರೆ. ನೋಡಿ, ಎಲ್ಲ ಶಾಪೆಲ್ಲ ಕ್ಲೋಸ್. ನನಗೆ ಸುಸ್ತಾಗೋಯ್ತು. ಎಷ್ಟು ಖಾಲಿ ಖಾಲಿ ಇದೆ ಅಲ್ವಾ?
ಬೆಳಗ್ಗೆ ಬೆಳಗ್ಗೆ ಅಲ್ವಮ್ಮ, ಮಾರ್ನಿಂಗ್ ಮಾರ್ನಿಂಗ್ ಅಲ್ವಾ?
ಹಾಂ ಅಲ್ಲ, ಇದೇ ಫಸ್ಟ್ ಟೈಮ್ ಈ ಥರ ಬೆಳಗ್ಗೆ ಬಂದು ನೋಡ್ತಾ ಇರೋದು.
ಬಾ.
ಓಕೆ, ನೋಡಿ ಎಷ್ಟು ಖಾಲಿ ಹೊಡಿತಾ ಇದೆ. ನಾಲ್ಕು ಜನ ಇದ್ದಾರೆ ಅಷ್ಟೆ.
ಇದು ಅಳಿಮಯ್ಯ, ನನ್ನ ಅಳಿಮಯ್ಯನಿಗೋಸ್ಕರ ಕಾಯ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ ಚಿಟ್ಟೆಗಳು. ಅಲ್ಲಿಂದ ಬಂದಲ್ಲ, ಸುಸ್ತಾಗೋಯ್ತು ನನಗಂತೂ. ಹೇಳ್ತಾರಲ್ಲ, ನಗ್ನಗ್ತಾ ನೋಡಿ ಕೈಯೆಲ್ಲ ಎಷ್ಟು ಶೇಕ್ ಹೊಡಿತಾ ಇದೆ, ಶಿವರಿಂಗ್ ಎಷ್ಟು ಡಡ ಅಂತ ಇದ್ದೀನಿ. ನಗ್ನಗ್ತಾ ಇದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತಾರಲ್ಲ, ಅದಕ್ಕೆ ನೀನು ನೋಡಿ ಎಷ್ಟು ಶೇಕ್ ಹೊಡಿಯುತ್ತೆ. ಇನ್ನೊಂದು ಸಪೋರ್ಟ್ ಇಟ್ಕೊತಾ ಇದ್ದೀನಿ. ನಗ್ನಗ್ತಾ ಇದ್ದರೆ ಆರೋಗ್ಯ ಚೆನ್ನಾಗಿರುತ್ತಲ್ವಾ, ಅದಕ್ಕೋಸ್ಕರ ನೀನು ಸಿಕ್ಕಾಪಟ್ಟೆ ನಗುವಂತೆ ಅಂದ್ಬಿಟ್ಟು ಪಿಕ್ಚರ್ ಕರ್ಕೊಂಬಂದಿರೋದು. ಆ ಪಿಕ್ಚರ್ ಹೆಸರು ನಂಗೆ ಸರಿಯಾಗಿ ಗೊತ್ತಿಲ್ಲ, ಒಳಗೋದ್ಮೇಲೆ ಗೊತ್ತಾಗುತ್ತೆ ಯಾವ ಪಿಕ್ಚರು ಅಂತ. ಓಕೆನಾ? ನೋಡೋಣ ಪಿಕ್ಚರ್ ಹೇಗಿದೆ ಅಂತ. ಮತ್ತು ನಾನು ಕೇಳ್ಪಟ್ಟಿದ್ದೀನಿ, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ, ತುಂಬ ರೆಸ್ಪಾನ್ಸ್ ಇದೆ ಫಿಲಮ್ಗೆ. ಇಂಥ ಫಿಲಮ್ ನಾನು ನೋಡೇ ಇಲ್ಲ ಅಂತ ಕೆಲವರು, ಇದೇ ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು ಮೂವಿ ಅಂತ ಹೇಳೋರು ಇನ್ನೊಬ್ಬರು, ಹಂಗೆ ತುಂಬ ಜನ ಆ ರೀತಿ ಹೇಳ್ತಾ ಇದ್ದಾರೆ. ನೋಡೋಣ ಹೆಂಗಿರುತ್ತೆ ಅಂತ. ಜನನ ಆನ್ಸರ್ ನಾನು ಮಾಡ್ತೀನಿ, ನಾನು ಕೊಡ್ತೀನಿ. ಓಕೆನಾ? ಹೇಗಿದೆ ಮೂವಿ ಅಂತ ನಾನು ಹೇಳ್ತೀನಿ. ಅವರೆಲ್ಲ ಹೇಳಿದ್ದು ಫೇಕಾ ಇಲ್ಲ ನಿಜನಾ ಅಂತ ನಾನು ಹೇಳ್ತೀನಿ. ಓಕೆನಾ? ಆತ್ರದಲ್ಲಿ ಜುಮ್ಕಿ ಹಾಕೊಂಡೋ ಬಿಟ್ನೋ ಅಂತ ನೆನಪೇ ಇರಲಿಲ್ಲ, ಜುಮ್ಕಿ ಹಾಕ್ಕೊಂಡಿದ್ದೀನಿ. ಹೆಂಗೆಂಗೆ ಅಯ್ಯೋ ಹಂಗಂಗೆ ಓಡಿ ಬಂದಿದ್ದೀನಿ ನೋಡಿ. ಸೆಕೆ. ಮತ್ತು ಇನ್ನೊಂದು, ನನ್ನ ಅಳಿಮಯ್ಯನಿಗೋಸ್ಕರ ಕಾಯ್ತಾ ಇದ್ದೀನಿ. ನನ್ನ ಅಳಿಮಯ್ಯ ಬರ್ತಾನಂತೆ, ಅದಕ್ಕೆ ಅವನಿಗೋಸ್ಕರ ವೇಟಿಂಗ್. ಇಲ್ಲೇ ಕೂತ್ಕೊಂಡಿದ್ದೀನಿ, ಒಳಗೋಗಿಲ್ಲ ಇನ್ನೂ. ಎಲ್ಲ ಒಳಗೆ ಹೋಗ್ತಾ ಇದ್ದಾರೆ, ಇನ್ನು ನಾನು ಹೋಗಿ ನಾವು ಹೋಗಿಲ್ಲ. ಮೂವಿಗೆ ಟೈಮ್ ಆಗ್ತಾಯಿದೆ, ನಮ್ಮ ಅಳಿಮಯ್ಯ ಇನ್ನೂ ಬಂದಿಲ್ಲ.
ಎಲ್ಲಿ ಸಿಗ್ನಲ್ ಹತ್ರನಾ?
ಯಾವ ಸಿಗ್ನಲ್ ಅಂತೆ?
ಹ್ಞೂ ಹ್ಞೂ ಆಯ್ತು.
ಸಿಕ್ಸ್ ಬ್ಲಾಕ ಅಂತ ಯಾವ ಸಿಗ್ನಲ್ ಅಂತೆ?
ಏ ಯಾವ ಸಿಗ್ನಲ?
ಏ ಅಳಿಮಯ್ಯ ಬೇಗ ಬಾ.
ಮಯೂರ ಹೋಟೆಲಾ?
ಮಯೂರ ಹೋಟ್ಲಾ?
ಹ್ಞೂ ಸಿಗ್ನಲ್ ಬಿಟ್ರಾ? ಹ್ಞೂ ಬೇಗ ದುಡ್ಡು ಕೊಟ್ಬಿಟ್ಟು ಮೇಗ ಲಿಫ್ಟಲ್ಲಿ ಬಾ, ಸ್ಟೇರ್ಕೇಸ್ ಇಲ್ಲ. ಹ್ಞೂ
ಹಾಂ ಹ್ಞೂ ಕಣಪ್ಪ. ಆಮೇಲೆ
ಮಗ ತಳ್ಕೊಡು ಲಿಫ್ಟ.
ವಾವ್ ಮೊಮೋ ಅಲ್ವಾ?
ಹಾಂ ಸೂಪರ್ ಮಗ, ನೀನು ಕೂಡ ಬುದ್ಧು ಅಂತ.
ಮೋಮೋ ಬನ್ನ.
ಆ ಬಂದ ಬಾಮ.
ನಮ್ಮ ಅಳಿಮೈ ಮೈ ಅಳಿಮಯ್ಯ ಬನ್ನ. ಅರೆ ಅರೆ ರೇ ಅಳಿಮಯ್ಯ, ಎಷ್ಟೋ ತನಕ ವೆಯ್ಟ್ ಮಾಡ್ತಾ ಇದ್ದೀನಿ ಅಳಿಮಯ್ಯ. ಹಾಂ ನೋಡಿ, ಇವತ್ತೇ ಫಸ್ಟ್ ಟೈಮು ನಮ್ಮ ಅಳಿಮಯ್ಯನ. ಹ್ಞೂ ನೋಡಿ, ಇದೇ ಫಸ್ಟ್ ಟೈಮು. ಇಷ್ಟು ವರ್ಷ ಆಯಿತು. ಹಾಂ, ಇವತ್ತು
ಏಳು ವರ್ಷ.
ಏಳು ವರ್ಷ
ಕಾಣಿಸ್ಕೊಳ್ತಾ ಇದೆಯಾ? ಏಳು ವರ್ಷದ ಮೇಲೆ ನೋಡ್ತಾ ಇದ್ದೀನಿ. ಬರೀ ಫೋನು, ವೀಡಿಯೋ ಕಾಲು ಅಷ್ಟೇ.
ಅಷ್ಟೇ.
ಹ್ಞೂ ಇವತ್ತೇ ಫಸ್ಟ್ ಟೈಮ್ ನಾನು ನನ್ನ ಅಳಿಮಯ್ಯನ ನೋಡ್ತಾ ಇರೋದು.
ಮೆಸೇಜ್
ಏನಾದ್ರು ಮೂವಿ ಸ್ಟಾರ್ಟ್ ಆಗಿದ್ದರೆ ನನ್ನ ಅಳಿಮಯ್ಯನಿಗೆ ಐತೆ ಗ್ರಾಚಾರ.
ಇಲ್ಲ, ಅದು ಸ್ಟಾರ್ಟ್ ಆಗಿರಲ್ಲ ಅಡ್ವರ್ಟೈಸ್ಮೆಂಟ್.
ಹ್ಞೂ
ಇಲ್ಲಿ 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 ಇಲ್ಲಿ
ಅಲ್ಲಿದೆ. ಇದೇ ಮೂವಿ ನಾವು ನೋಡೋಕೆ ಹೋಗ್ತಾ ಇರೋದು. ಎಂತ ಅದೇ ಭಾಷೆ ಬರ್ತಾ ಇದೆ ಎಂತ. ಆ
ಹೋದ್ಸತಿ ನಾವೇ ನೋಡ,
ಈ ಫುಲ್ ತುಂಬ್ತೀವಿ ನಾವು.
ನೋಡಿ,
ಇದಾದ್ರೂ ಕಮ್ಮಿ ಅದೇ. ಅವತ್ ನಾನು ನಚ್ಚಿ ಹೋಗಿದ್ವಲ್ಲ,
ಓ ಹಾ ಗೊತ್ತಾಯ್ತು, ಹೇಳ್ದ ಆವಾಗ್ಲೇ ಹೇಳ್ದ ಅವನು, ಅವತ್ತಿನ ದಿನನೇ ಹೇಳ್ದ, ಹಿಂಗೆಲ್ಲ ತುಂಬಿಸ್ಬಿಟ್ಟಿದ್ದ ಕಣಮ್ಮ ಈ ಕಡೆ ಎಲ್ಲ ಅಂದ್ಬಿಟ್ಟು.
और अगर फट गई तो
ಹ್ಮ್
ಸೋಮ ಸೆವೆನ್ ಅಪ್ ನಿಂಗೆ.
ಹೆಂಗಿತ್ತು ಪಿಕ್ಚರ್?
ಸೂಪರ್ ಆಗಿತ್ತು ಅದೇ.
ಆ
ಆಮೇಲೆ ನಮ್ಮ ಹಳ್ಳಿ ಕಡೆ ನಡೆಯೋ ಸ್ಟೋರಿನ ನೀಟಾಗಿ ತೋರಿಸಿದ್ದಾರೆ.
ಏ ಮಸ್ತ್. ಸ್ಟಾರ್ಟಿಂಗು ನನ್ನ ಶತ್ರುತ್ವದಿಂದ ಸ್ಟಾರ್ಟ್ ಆಯ್ತು, ಅದೇ ಡ್ರಿಂಕ್ಸು ಅಲ್ಲಿಂದ ಸ್ಟಾರ್ಟ್ ಆಯಿತು, ಕಾಮಿಡಿ ಆಯಿತು, ಕೊನೆಗೆ ಎಮೋಷ್ನಲ್ಲು, ಹ್ಯಾಪಿ ಎಂಡಿಂಗು, ಮಸ್ತ್ ಇತ್ತು. ಸಖತ್ ನಗಾಡಿದ್ದೀವಿ, ಮಸ್ತ್ ಇತ್ತು, ಚೆನ್ನಾಗಿತ್ತು. ಆ ತಮಾಷೆ ಹೋಗಿ ಅಮಾಸೆ ಆಗಿ ಹಂಗಿಂದನೇ ಅದೇನೋ ಅಂತಾರಲ್ಲ.
ಇಲ್ಲ, ರಿಯಲ್ ಹಿಂಗ ಆಗಿರುತ್ತೆ ಆಕ್ಚುಲಿ.
ಹಾಂ
ರಿಯಲ್ ನಮ್ಮ ಹಳ್ಳಿ ಕಡೆ ಎಲ್ಲ ಹಿಂಗ ಆಗಿರುತ್ತೆ.
ಹೌದು.
ನೀನೊಬ್ಬ ಸಿಗ್ತೇಯ.
ಓ, ಅತ್ತೆ ವಿಡಿಯೋ ಮಾಡ್ತಿದ್ದೆ ಅಂತನಾ?
ಅದಕ್ಕೊಂದು ಬಂದಿಲ್ಲ ವಿಡಿಯೋ ಮಾಡ್ತಾರೆ.
ಮೂವಿಯಿಂದ ಬಂದು ಎಷ್ಟು ಕೆಲಸ ಮಾಡಿದೆ ಗೊತ್ತಾ? ಹ್ಞೂ ಬೆಳಿಗ್ಗೆನೇ ಹೋಗಿದ್ದು ಮೂವಿಗೆ. ಸೊಪ್ಪಿತ್ತು, ಮೊಸಪ್ಪು ಮಾಡೋಣ ಅಂತ ಇಟ್ಟೆ, ಮತ್ತು ಅಕ್ಕಿಗಿಟ್ಟೆ, ಮತ್ತು ಪಾತ್ರೆ ಇತ್ತು, ಸ್ವಲ್ಪ ಪಾತ್ರೆ ತೊಳೆದಾಕ್ತೆ. ಈಗ ಮುಗೀತು. ಈಗ ಈಗ ಪಿಕ್ಚರ್ ಬಗ್ಗೆ ಒಂದೆರಡು ಮಾತಾಡೋಣ. ಪಿಕ್ಚರ್ ಅಂತೂ ಮಸ್ತು. ಅದು ಭಾಷೆ ಇದೆಯಲ್ಲ, ಭಾಷೆದೇ ಒಂದು ಸೊಗಡು ಅಂತಾರಲ್ಲ, ಅಂತ ಚಂದ ಮಂಗಳೂರ್ದು. ಸಕ್ಕತ್ತಾಗಿತ್ತು. ಶುರು ಆಗೋದು ನನ್ನ ವೈರಿ, ವೈರಿಯಿಂದ ಶುರು ಆಗೋದು. ಅಂದರೆ ಎಣ್ಣೆ ಪಾರ್ಟಿ ಅಂತಾರಲ್ಲ, ಹಂಗೆ ಎಣ್ಣೆಯಿಂದ ಶುರು ಆಗುತ್ತೆ. ಪ್ರಾಪರಾಗಿ ಶು ಶುರು ಆಗೋದು ಲಕ್ಸ್ ಸೋಪಿಂದ, ಓಕೆನಾ?
ಮಧ್ಯ ಮಧ್ಯ ಡೈಲಾಗ್ಗಳಲ್ಲಿ ಕಾಮಿಡಿ, ಅಂದರೆ ಈ ಸಿಕ್ ಸಿಚುವೇಶನ್ ಅಂತಾರಲ್ಲ ಆ ಥರ ಅಲ್ಲ, ಡೈಲಾಗ್ಗಳಲ್ಲಿ ಕಾಮಿಡಿ ಬರುತ್ತೆ. ಆ ಕಾಮಿಡಿಗೆಲ್ಲ ನಗು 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 ತುಂಬ ಚೆನ್ನಾಗಿದೆ. ಆಮೇಲೆ ಅದು ಏನೋ ಮಾಡೋಕ್ಕೋಗಿ ಏನೋ ಆಗುತ್ತೆ ಅಂತಾರಲ್ಲ, ಹಂಗೆ ಆಗುತ್ತೆ. ಕೊನೆಗೆ ಎಂಡಿಂಗ್ ಮಾತ್ರ ಎಷ್ಟು ನೀಟಾಗಿ ಎಂಡಿಂಗ್ ಮಾಡಿದ್ದಾರೆ ಅಂದರೆ ಹ್ಯಾಪಿ ಎಂಡಿಂಗ್, ತುಂಬ ಖುಷಿ ಆಗುತ್ತೆ. ಎಂಡಿಂಗ್ ನೋಡಿದ್ರೇ ನಾನೇ ಕ್ಲಾಪ್ಸ್ ಆಗ್ತೆ ಗೊತ್ತಾ ಎಂಡಿಂಗ್ಗೆ, ಅಷ್ಟು ಚೆನ್ನಾಗಿದೆ ಎಂಡಿಂಗು. ಪಿಕ್ಚರ್ ಹೆಸರು ಬಂದು ಸು ಫಾರ್ ಸೌ ಸೋ ಅನಿಸುತ್ತೆ. ಕರೆಕ್ಟಾಗಿ ನೋಡಬೇಕು. ಸು ಇರಿ, ಕರೆಕ್ಟಾಗಿ ನೋಡ್ಕೊಂಬರ್ತೀನಿ, ಫೋಟೋ ಇಟ್ಕೊಂಡಿದ್ದೀನಿ, ಕೇಳ್ತೀನಿ. ಪಿಕ್ಚರ್ ಹೆಸರು ಸು ಫ್ರಮ್ ಸೋ, ಅಂದರೆ ಸೌಭಾಗ್ಯ, ಆ ಸೌ ಸೌ ಅಲ್ಲ ಸೋ, ಆ ರೀತಿ. ತಮ್ಲೈನಲ್ಲಿ ಹಾಕಿರ್ತೀನಿ ನೋಡಿ. ನನಗೆ ಸಕ್ಕತ್ತಾಗಿದೆ ಪಿಕ್ಚರ್, ನಕ್ಕು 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 ಸುಸ್ತಾಯಿತು. ಲಾಸ್ಟಲ್ಲಂತೂ ಮಸ್ತ್, ವಾವ್ ಸೂಪರ್ ಎಂಡಿಂಗ್ ಅಂತ ಅನ್ನಿಸ್ತು. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ, ನಾನು ಪಿಚ್ ಇರಿ ಮಗ ಅನಿಸುತ್ತೆ. ಬನ್ನಿ ಸರ್, ಯಾಕೆ ಸರ್ ಸುಸ್ತಾಗಿಲ್ಲ? ಕೈ ತೆಗೆ, ನೋವಾಗುತ್ತೆ. ಓಕೆ,
ಒಬ್ಬಂಟಿ.
ಒಬ್ಬಂಟಿ ಫೀಲ್ ಆಗ್ತಾಯಿದ್ಯಾ? ಈಗ ತಾನೇ ಪಿಕ್ಚರ್ ನೋಡಿ ಬಂದ್ವಲ್ವಾ, ಆಲೇ ಒಬ್ಬಂಟಿ ಫೀಲ್ ಅಂತ ಇದೆಯಾ? ಹಾಂ, ಏನು ಹೇಳಕ್ಕೆ ಬಂದೆ ಅಂದರೆ,
ನಾನು ಒಬ್ಬಂಟಿ ಫೀಲ್ ಆಯ್ತಿದ್ದೀನಿ.
ಮಾಡ್ಬೇಡ ಸುಮ್ಮನೆ ಇರು.
ಹಾಯ್ ಫ್ರೆಂಡ್ಸ್, ನಾ ತುಂಬ ಒಳ್ಳೆ ಹುಡುಗ, ನನಗೆ ಯಾರು ಹೆಣ್ಣು ಕೊಡ್ತೀರಾ? ಮದುವೆ ಆಗ್ತೀನಿ, ಒಬ್ಬಂಟಿ ನಾನು.
ನೋಡಿ, ನಮ್ಮ ಹುಡುಗನ್ಗೆ ಯಾರಾದರೂ ಹೆಣ್ಣು ಕೊಡಿ, ಓಕೆನಾ? ಹ್ಞೂ
ನೋಡಿ ಮಾಡ್ತಾ ಇದ್ದಾರೆ ಚೆನ್ನಾಗಿ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ.
ಹ್ಞೂ ನಾನು ಏನು ಹೇಳಕ್ಕೆ ಬಂದೆ ಗೊತ್ತಾ, ನಾನು ಯಾವುದೇ ನಾನು ಮೂವಿ ನೋಡೋದು ತುಂಬ ರೇರ್, ಓಕೆನಾ? ನಾನು ಜಾಸ್ತಿ ನೀವೇ ನೋಡಿದ್ದೀರಲ್ಲ, ಈಗ ಯೂಟ್ಯೂಬ್ ಶುರು ಆಯಿತು, ಶುರು ಆಗಿ ಒಂದು ಹನ್ನೊಂದು ತಿಂಗಳೇನೋ ನಡೀತಾ ಇದೆ ಅನಿಸುತ್ತೆ. ನಾನು ಅಮ್ಮಮ್ಮ ಅಂದರೆ ಅವಾಗೊಂದ್ಸಲಿ ಒಂದು ಒಂದು ಮೂವಿ ಏನೋ ನಾನು ತೋರಿಸಿದ್ದೀನಿ, ಮತ್ತು ಈಗ ನಿನ್ನೆ ತಾನೇ ಒಂದು ಮೂವಿ ತೋರಿಸಿದ್ದೀನಿ, ಮೊನ್ನೆ ತಾನೇ, ಮತ್ತು ಇವತ್ತು ಅಂದರೆ ಮೂರು ಮೂವಿ ಆಯಿತಲ್ವಾ. ಅದು ಇವಾಗ ಬೇಕು ಬೇಕು ಅಂತ ಹೋಗಿರೋದು, ಅದು ಬೇಕಿತ್ತು, ಅಪ್ಪ ಅಮ್ಮನ ಜೊತೆ ಹೋಗಿದ್ದು, ಓಕೆನಾ? ಹಂಗೆ ನಾನು ಮೂವಿ ನೋಡೋಡಲ್ಲ, ನಾನು ಟಿ ವಿಯಲ್ಲಿ ಬರೋ ಮೂವಿ ಮತ್ತು ಡೌನ್ಲೋಡ್ ಮಾಡ್ಕೊಳ್ಳೋದು ಮೂವಿ, ಆ ಮೂವಿಗಳನ್ನೇ ನಾನು ನೋಡೋದು, ಆಯಿತಾ? ಯಾಕೆಂದರೆ ಸುಮ್ಮನೆ ಯಾಕೆ ಕಾಸು ಖರ್ಚು ಮಾಡಬೇಕು, ಸುಮ್ಮನೆ ನಂಗೆ ಕಾಸು ದುಡ್ಡು ಖರ್ಚು ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ.
ನನ್ನ ಏನಾದರೂ ಮೂವಿಗೆ ಕರೆದ್ರೆ, ಬೇಡಪ್ಪ ನೀವೇ ಹೋಗ್ಬಿಟ್ಟು ಬನ್ನಿರಿ, ಸುಮ್ಮನೆ ಟಿಕೆಟು ವೇಸ್ಟ್ ಆಗುತ್ತೆ, ಟಿಕೆಟ್ ದುಡ್ಡು ಖರ್ಚು ಖರ್ಚು ಮಾಡಬೇಡಿ ಅಂತ ಹೇಳ್ಬಿಡ್ತೀನಿ, ಆಯಿತಾ? ಆದರೆ ಒಂದು ವಿಚಾರ ಏನು ಗೊತ್ತಾ, ನಾನು ಯಾವ ಮೂವಿ ನೋಡ್ತೀನೋ ಆ ಮೂವಿ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಗೊತ್ತಾ? ನಾನು ನೋಡೋ ಮೂವಿಯಸ್ ಮೂವೀಸೆಲ್ಲ ಹಿಟ್ಟಾಗಿರೋ ಮೂವೀಸು, ಅಂದರೆ ನಾನು ನೋಡಿದ್ಮೇಲೆ ಹಿಟ್ಟಾಗೋದು, ಆಯಿತಾ? ಅಂದರೆ ಒಂದು ದಿನದಲ್ಲಿ ಎರಡು ದಿನದಲ್ಲಿ ಹೋಗಿರ್ತೀನಲ್ವಾ, ಅಂಥ ಮೂವಿಯೆಲ್ಲ ಸೂಪರ್ ಡೂಪರ್ ಹಿಟ್ಟಾಗುತ್ತೆ. ಅದೊಂದು ಖುಷಿ ನನಗೆ ವಿಚಾರ. ನಾನು ಹಂಗೂ ಹೇಳ್ಕೊತೀನಿ, ಏ ನೋಡೋ ನಾನು ನೋಡೋ ಮೂವಿ ಎಲ್ಲ ಹಿಟ್ಟಾಗುತ್ತೆ ಅಂದಾಗ ಮಕ್ಳು ಅಂತಾರೆ, ಎಲ್ಲ ಮೂವಿನೂ ನೋಡಮ್ಮ, ಎಲ್ಲನೂ ಹಿಟ್ಟಾಗಲಿ ಅಂತ ಹೇಳ್ತಾರೆ. ಹಂಗೆ ಆ ರೀತಿ ನಾನು ಯಾವ ಮೂವಿ ನೋಡೋದು ನೋಡ್ತೀನ ಆ ಮೂವಿ ಹಿಟ್ಟಾಗುತ್ತೆ, ಅದೊಂದು ತುಂಬ ಖುಷಿ. ನೋಡ್ಕೊಳ್ಳಿ, ಈ ಮೂವಿ ಹಿಟ್ಟಾಗುತ್ತೆ. ಮತ್ತು ಎಕ್ಕ ಅದು ಅಷ್ಟೇ ಹಿಟ್ ಹಾಗೆ ಆಲ್ರೆಡಿ ಹಿಟ್ ಫುಲ್ ಫುಲ್ ಅನ್ನೋಕ್ಕಿಂತ ಮುಕ್ಕಾಲು ಹಿಟ್ ಆಗಿದೆ ಅಂತ ಅನ್ಕೊತೀನಿ ನಾನು. ರೆಕ್ಸ್ಮನ್ಸ್ ಅದು ನಾನು ಹೇಳಿದ್ನಲ್ಲ, ಲಾಸ್ಟಲ್ಲಿ ಮಾತ್ರ ಸ್ವಲ್ಪ ಆತರ ಆತ್ರದಲ್ಲಿ ಹೆಣ್ಣು ಮಾಡಿದ್ರು, ಅದು ಬಿಟ್ಟರೆ ಸೂಪರ್ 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 ಮೂವಿ ಅದು. ಹಂಗೆ ನಾನು ಆವಾಗ ನೋಡಿದ್ದು ಕಾಂತಾರ ಮೂವಿ, ಅದು ಅದು ಲಾಸ್ಟ್ ಮೂವಿ ನಾನು ಕಾಂತಾರ ಮೂವಿ ನೋಡಿದ್ದು. ಆಮೇಲೆ ಹಂಗಾಗಿ ಹಿಂಗೆ ಹಿಂಗಾಯಿತು. ಅದನ್ನೇ ಹೇಳೋಣ ಅಂತಿದ್ದೆ, ಮರೆತ್ಬಿಟ್ಟೆ, ಮತ್ತೆ ಕಂಟಿನ್ಯೂ ಮಾಡಿದೆ ವಿಡಿಯೋನ ಅಷ್ಟೆ. ನಿನ್ನೆಗೆ ಕಂಪೇರ್ ಮಾಡಿದ್ರೆ ಎಷ್ಟೋ ಬೆಟರ್ ಆಗಿದ್ದೀನಿ, ಆರಾಮಾಗಿದ್ದೀನಿ. ಓಕೆ, ಅದೇ ಮಾಡಬೇಕು. ವೀಡಿಯೋ ಮಾಡಿದ್ರೆ ಎಲ್ಲಿ ಬೈಸ್ಕೊಂತೀನಿ, ಎಲ್ರಿಗೂ ಗೊತ್ತಾಗೋಗುತ್ತಲ್ಲ ಅಂತ ಅದಕ್ಕೆ ಮಾಡ್ದೇ ಇದ್ದೀನಿ. ವಿಧಿ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನನಗೆ ಹುಷಾರು ತಪ್ಪಿದ್ದು ನಾನಾಗೆ ಮಾಡ್ಕೊಂಡಿರೋ ತಪ್ಪು, ನಾನಾಗೇ ಮಾಡ್ಕೊಂಡಿರೋದು, ಗೊತ್ತಿದ್ದರೂ ಮಾಡ್ಕೊಂಡಿರೋ ತಪ್ಪಿಗೆ ಹುಷಾರು ತಪ್ಪಿದ್ದು. ಸ್ವಲ್ಪ ಪರವಾಗಿಲ್ಲ, ಈಗ ಒಂಚೂರು ಇನ್ನೊಂಚೂರು ಚೇತರಿಸ್ಕೊತೀನಿ, ಆಮೇಲೆ ಮತ್ತೆ ಅದೇ ಹಳ್ಳಕ್ಕೆ ಬೀಳ್ತೀನಿ, ಗ್ಯಾರಂಟಿ ಬೀಳ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಏನೂ ಮಾಡೋಕ್ಕಾಗಲ್ಲ ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ, ಓಕೆನಾ? Thank you so much ಈ ವಿಡಿಯೋನು ಇಷ್ಟೋ ತನಕ ನೋಡಿದ್ದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? Okay, thank you.